ಯಾರ ನರನಾಡಿಗಳಲ್ಲಿ ಹಿಂದೂಸ್ತಾನದ ರಕ್ತ ಹರಿಯುತ್ತಿರುತ್ತದೋ ಅವರಿಗೆ ಏರ್ ಸ್ಟ್ರೈಕ್ ಬಗ್ಗೆ ಸಂಶಯ ಬರಲು ಸಾಧ್ಯವೇ? ಯಾರು ಭಾರತ ಮಾತೆಗೆ ಜೈ ಅಂತಾರೋ ಅವರಿಗೆ ಸಂಶಯ ಬರಲು ಸಾಧ್ಯವೇ? ಹೀಗೆ ಸಂಶಯ ವ್ಯಕ್ತಪಡಿಸುವವರು ಯಾರು? ಇಂಥ ಮಾತುಗಳ ಮೇಲೆ ಭರವಸೆ ಇಡಲು ಸಾಧ್ಯವೇ? ಗ್ರೇಟರ್ ನೋಯ್ಡಾದಲ್ಲಿ ಶನಿವಾರ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಉದ್ಘಾಟಿಸಿದ ಪ್ರಧಾನಿ ನರೇಂದ್ರ ಮೋದಿ ಅವರು ಫೆಬ್ರವರಿ 26ರಂದು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಭಾರತೀಯ ವಾಯುಸೇನೆ ಯಶಸ್ವಿಯಾಗಿ ನಡೆಸಿದ ಏರ್ ಸ್ಟ್ರೈಕ್ ಅನ್ನ ಪ್ರಶ್ನಿಸಿದ ಸಾಕ್ಷ್ಯ ಕೇಳುತ್ತಿರುವವರನ್ನ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಹಿಂದೆ ನಡೆದ ಹಲವಾರು ಭಯೋತ್ಪಾದಕ ದಾಳಿಗಳು, ಬಾಂಬ್ ಸ್ಫೋಟಗಳು ಕೂಡ ಪಾಕಿಸ್ತಾನದ ಜೊತೆ ತಳುಕು ಹಾಕಿಕೊಂಡಿವೆ. ಆದ್ರೆ ಹಿಂದಿನ ಸರ್ಕಾರ ಏನು ಮಾಡಿತ್ತು? ಅವರು ಗೃಹ ಮಂತ್ರಿಯನ್ನೇ ಬದಲಾಯಿಸಿದ್ರು. ಈಗ ಹೇಳಿ, ನಾವು ಇಂಥ ಪರಿಸ್ಥಿತಿಯಲ್ಲಿ ಗೃಹ ಮಂತ್ರಿಯನ್ನ ಬದಲಾಯಿಸಬೇಕೋ, ನಮ್ಮ ನೀತಿಗಳನ್ನ ಬದಲಾಯಿಸಬೇಕೋ ಎಂದು ಮೋದಿ ಪ್ರಶ್ನಿಸಿದ್ದಾರೆ. ಕೆಲ ವರ್ಷಗಳಿಗೆ ಮೊದಲು ಗ್ರೇಟರ್ ನೋಯ್ಡಾ ಹಲವಾರು ಹಗರಣಗಳಿಗೆ ಹೆಸರುವಾಸಿಯಾಗಿತ್ತು. ಈಗ ಹೊಸ ಅವಕಾಶಗಳಿಗೆ, ಹೊಸ ಅಭಿವೃದ್ಧಿಗಳಿಗೆ ಹೆಸರು ಪಡೆದಿದೆ. ಮೇಕ್ India ಕೇಂದ್ರ ಭಾಗವಾಗಿ ಗ್ರೇಟರ್ ನೋಯ್ಡಾ ಬೆಳೆಯುತ್ತಿದೆ. ಇಡೀ ಉತ್ತರ ಪ್ರದೇಶವೇ ಬದಲಾವಣೆ ಕಾಣುತ್ತಿದೆ ಎಂದು ನರೇಂದ್ರ ಮೋದಿ ಪ್ರಶಂಸಿಸಿದ್ದಾರೆ. 2014ಕ್ಕೂ ಮೊದಲು ಇಡೀ ದೇಶದಲ್ಲಿ ಕೇವಲ ಎರಡೇ ಎರಡು ಮೊಬೈಲ್ ತಯಾರಕ ಕಂಪನಿಗಳಿದ್ದವು. ಇಂದು ಇಡೀ ದೇಶದಲ್ಲಿ 125ಕ್ಕೂ ಹೆಚ್ಚು ಕಂಪನಿಗಳು ಮೊಬೈಲ್ ಅನ್ನ ತಯಾರಿಸುತ್ತಿವೆ. ಈ 125 ಫ್ಯಾಕ್ಟರಿಗಳಲ್ಲಿ ಹಲವಾರು ಕಂಪನಿಗಳು ನೋಯ್ಡಾದಲ್ಲಿವೆ. ಇಲ್ಲಿಂದ ಸಂಪರ್ಕವನ್ನ ಉತ್ತಮಪಡಿಸಲು ಜೇವರ್ನಲ್ಲಿ ದೇಶದ ಅತಿ ದೊಡ್ಡ ಏರ್ಪೋರ್ಟ್ ನಿರ್ಮಾಣವಾಗುತ್ತಿದೆ. ಇದನ್ನ ಅನುಷ್ಠಾನಕ್ಕೆ ತರಲು ಅಂತಿಮ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ ಎಂದು ಹೇಳಿದ್ದಾರೆ. ನರೇಂದ್ರ ಮೋದಿ ಅವರು Pandit Deen Dayal Institute of Archaeology ಸೇರಿದಂತೆ ಹಲವಾರು ಕೋಟಿ ಮೌಲ್ಯದ ಯೋಜನೆಗಳಿಗೆ ಚಾಲನೆ ನೀಡಿದ್ದಾರೆ. ಇದು ಭಾರತದ ಸರ್ವೇಕ್ಷಣಾ ಇಲಾಖೆಯ ಅಡಿಯಲ್ಲಿ ಬರುತ್ತದೆ. ನೋಯ್ಡಾ ಸಿಟಿ ಸೆಂಟರ್ ಮತ್ತು ನೋಯ್ಡಾ ಎಲೆಕ್ಟ್ರಾನಿಕ್ ಸಿಟಿ ನಡುವಿನ 6.6 ಕಿಲೋಮೀಟರ್ ಉದ್ದದ ಬ್ಲೂ ಲೈನ್ ಮೆಟ್ರೋ ಕಾಮಗಾರಿಯನ್ನ ಅವರು ಉದ್ಘಾಟಿಸಿದರು.